ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಸಿಬ್ಬಂದಿಗಳಿಗೆ ಅಗ್ನಿ ಅವಘಡದ ಬಗ್ಗೆ ಅಗ್ನಿಶಾಮಕ ದಳದಿಂದ ಪ್ರಾತ್ಯಕ್ಷಿಕೆ ನಡೆಯಿತು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಅಹಮದ್ ಮುಲ್ಲಾ ಪಾಲ್ಗೊಂಡಿದ್ದರು.
ಕಾರವಾರದ ಫೈರ್ ಸ್ಟೇಷನ್ ಆಫೀಸರ್ ಶಂಕರ್ ಅಂಗಡಿ ಮಾಹಿತಿ ನೀಡಿ ಅಗ್ನಿ ಅವಘಡಗಳು ನಡೆದಾಗ ಹೇಗೆ ನಿಯಂತ್ರಣ ಮಾಡಬೇಕು ಎನ್ನುವುದನ್ನು ತಿಳಿಸಿದರು. ಪೆಟ್ರೋಲ್ನಿಂದ ಬೆಂಕಿ ಹೊತ್ತಿಕೊಂಡಾಗ, ಅರಣ್ಯಕ್ಕೆ ಬೆಂಕಿ ತಗುಲಿದಾಗ, ಸಿಲಿಂಡರ್ಗೆ ಬೆಂಕಿ ಹೊತ್ತಿಕೊಂಡಾಗ ಯಾವ ರೀತಿ ಸ್ಥಳೀಯವಾಗಿ ಸಿಗುವ ವಸ್ತುಗಳನ್ನು ಬಳಸಿಕೊಂಡು ಆರಿಸಬೇಕು ಎನ್ನುವುದನ್ನು ಹೇಳಿಕೊಟ್ಟರು.
ಸೊ ಈ ತರ ಏನ್ ಮಾಡ್ಬೇಕು, ಸ್ಥಳೀಯವಾಗಿ ಮಣ್ಣುಗಳು ಏನಾದ್ರೂ ಸಿಕ್ಕರೆ ಅದನ್ನು ಕೂಡ ನಾವು ಬೆಂಕಿಯಿಂದ ಆರಿಸ್ಬೇಕು. ಇದಕ್ಕೆ ನಾವು ನೀರನ್ನು ಹಾಕಿದ್ರೆ ಏನಾಗುತ್ತೆ ಹೇಳಿ? ಬೆಂಕಿ ಜಾಸ್ತಿ ಆಗುತ್ತೆ. ಸೊ ಯಾವಾಗಿದ್ರು ವಿಂಡ್ ಡೈರೆಕ್ಷನ್ ನೋಡ್ಕೊಂಡೆ ನಾವು ಬೆಂಕಿ ಜೊತೆ ನೀರ್ ಹಾಕಿದ್ರೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಯಾಕೆ ಹೇಳಿ? ವಾಟರ್ ಜೊತೆ ಸ್ಪ್ಲಿಟ್ ಆಗಿ ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ ಆಯ್ತು ಆಟೋಮೆಟಿಕ್ ಆಗಿ. ಫಸ್ಟ್ ಇದು ನೋಡಿ, ಇದು ಸೇಫ್ಟಿ ಕ್ಲಿಪ್ ಅಂತ ಇರುತ್ತೆ. ಈ ಸೇಫ್ಟಿ ಕ್ಲಿಪ್ ಅನ್ನ ಏನ್ ಮಾಡ್ಬೇಕು, ರಿಮೂವ್ ಮಾಡ್ಬೇಕು. ಸೇಫ್ಟಿ ಕ್ಲಿಪ್ ಅನ್ನ ರಿಮೂವ್ ಆದ್ಮೇಲೆ ಏನ್ ಮಾಡ್ಬೇಕು, ಈ ಸೇಫ್ಟಿ ಪಿನ್ ಅಂತ ಇರುತ್ತೆ, ಈ ಸೇಫ್ಟಿ ಪಿನ್ ತೆಗಿಬೇಕು. ಅಂದ್ರೆ ಮಾತ್ರ ಇದು ಆಪರೇಟ್ ಆಗುತ್ತೆ. ಇದನ್ನ ಯಾಕೆ ಹಾಕಿರ್ತಾರೆ ಅಂತ ಹಾಕಿರ್ತಾರೆ. ಅದಕ್ಕಾಗಿ ನಾವು ಏನಾದ್ರೂ ಆಪರೇಷನ್ ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ಸೇಫ್ಟಿ ಕ್ಲಿಪ್ ತೆಗಿಬೇಕು, ಆಮೇಲೆ ಸೇಫ್ಟಿ ಪಿನ್ ಅನ್ನ ರಿಮೂವ್ ಮಾಡ್ಬೇಕು. ಆ ನಂತರ ನಿಮ್ಗೆ ಹೇಳಿದ್ನಲ್ಲ, ಫಸ್ಟ್ ಸಾಧ್ಯ ಎಷ್ಟಿದೆ ಅಷ್ಟು ಬೆಂಕಿ ಪ್ರಾಥಮಿಕ ಹಂತದಲ್ಲಿದ್ದಾಗ ಮಾತ್ರ ನಾವು ಎಕ್ಸ್ಟಿಂಗ್ವಿಷರ್ನ ಯೂಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ದೊಡ್ಡ ಪ್ರಮಾಣದ ಬೆಂಕಿ ಆದ್ರೆ ಎಕ್ಸ್ಟಿಂಗ್ವಿಷರ್ಗಳು ಕೆಲಸಕ್ಕೆ ಬರೋದಿಲ್ಲ. ಸೊ ಅವಾಗ ನೀವು ಏನಿದ್ರು ಫೈರ್ ಬ್ರಿಗೇಡ್ಗೆ ಫೋನ್ ಮಾಡ್ಬೇಕು, ಫೈರ್ನವರೇ ಬಂದು ಬೆಂಕಿ ಹರಿಸ್ತಾರೆ. ಅದನ್ನ ನೋಡ್ಕೊಳ್ಬೇಕು, ಗಾಳಿಯ ದಿಕ್ಕು ಯಾವ ಕಡೆ ಇದೆ, ಆ ಕಡೆ ಅಂದ್ರೆ ಅದ್ರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಬರಬೇಕು. ಬನ್ನಿ, ಅದ್ರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಬಂದು ಜಸ್ಟ್ ಏನ್ ಮಾಡ್ಬೇಕು, ಸ್ಕ್ವೀಸ್ ಬ್ಲಾಂಕೆಟಿಂಗ್ ಮೆಥಡ್ ಮಾಡ್ಬೇಕು.
Canara plus news, Karwar.